ವೀಕ್ಷಕರೇ ನಮಸ್ತೆ. ಇವತ್ತು ಏಳನೇ ಭಾವ ಅಥವಾ ಏಳನೇ ಮನೆಯ ಬಗ್ಗೆ ಮಾತನಾಡುತ್ತೇವೆ. ಸಪ್ತಮ ಭಾವ ಎಂದರೆ ಜಾತಕನ ಮದುವೆ ಯಾವ ದಶೆಯಲ್ಲಿ ಮದುವೆ ಆಗುತ್ತದೆ, ಹುಡುಗ ಆದರೆ ಯಾವ ಥರದ ಹುಡುಗಿ ಸಿಗುತ್ತಾಳೆ, ಹುಡುಗಿಯಾದರೆ ಯಾವ ಥರದ ಹುಡುಗ ಸಿಗುತ್ತಾನೆ ಎಂಬುದು ಸಪ್ತಮ ಭಾವದಿಂದ ತಿಳಿದುಕೊಳ್ಳಬಹುದು. ಹುಡುಗರಿಗೆ ಶುಕ್ರಗ್ರಹದ ಸ್ಥಾನದಿಂದ ಹುಡುಗಿ ಹೇಗಿರುತ್ತಾಳೆ, ಗುಣ, ಸ್ವಭಾವ, ಕೆಲಸ, ಕುಲ, ಗೌರವ ತಿಳಿದುಕೊಳ್ಳಬಹುದು. ಹುಡುಗಿಯರಿಗೆ ಕುಜಗ್ರಹದ ಸ್ಥಾನಬಲದಿಂದ ಹುಡುಗನ ಸ್ಥಿತಿಗತಿ ಬಗ್ಗೆ ತಿಳಿದುಕೊಳ್ಳಬಹುದು. ಈ ವಿಷಯ ಇನ್ನೊಂದು ವಿಡಿಯೋದಲ್ಲಿ ವಿಸ್ತಾರವಾಗಿ ನೋಡೋಣ. ಈವಾಗ ಸಪ್ತಮ ಭಾವದ ಬಗ್ಗೆ ಗಣ್ ಗಂಡು ಹೆಣ್ಣು ಅನ್ಯೋನ್ಯವಾಗಿ ಇರುತ್ತಾರಾ, ಒಟ್ಟಿಗೆ ಜಗಳ ಮಾಡಿಕೊಂಡು ಸರಿದೂಗಿಸಿಕೊಂಡು ಹೋಗುತ್ತಾರಾ, ಅಥವಾ ಅವರ ಮಧ್ಯೆ ಮೂರನೇ ವ್ಯಕ್ತಿಯ ಪ್ರವೇಶ ಆಗುತ್ತಾ, ಅಥವಾ ವಿಚ್ಛೇದನ ಮಾಡಿಕೊಳ್ಳುತ್ತಾರಾ ಎಂಬುದನ್ನು ನಿಖರವಾಗಿ ತಿಳಿದುಕೊಳ್ಳಬಹುದು. ಅದಲ್ಲದೆ ಏಳನೇ ಮನೆಯಿಂದ ವ್ಯಾಪಾರ ಮಾಡುತ್ತಾರಾ, ಯಾವ ತರಹದ ವ್ಯಾಪಾರ ಮಾಡುತ್ತಾರೆ ಎನ್ನುವುದನ್ನು ತಿಳಿದುಕೊಳ್ಳಬಹುದು. ಏಳನೇ ಭಾವದಿಂದ ಪಾಲುದಾರಿಕೆ ವ್ಯವಹಾರ ಯಾವ ತರಹದ ವ್ಯಕ್ತಿಯೊಂದಿಗೆ ಮಾಡಬಹುದು ಎಂಬುದನ್ನು ತಿಳಿದುಕೊಳ್ಳಬಹುದು. ವೀಕ್ಷಕರೇ, ಸಪ್ತಮಾಧಿಪತಿ ಜಾತಕನ ಲಗ್ನದಲ್ಲಿ ಶುಭಕರನಾಗಿ ಗುರುದೃಷ್ಟಿಯಿಂದ ಕೂತುಕೊಂಡರೆ ಜಾತಕನು ತನಗೆ ಮೊದಲೇ ಗೊತ್ತಿರುವ ಹುಡುಗ ಅಥವಾ ಹುಡುಗಿಯನ್ನು ಮದುವೆಯಾಗುತ್ತಾರೆ. ಜಾತಕನು ಪ್ರಬಲನಾಗಿರುತ್ತಾರೆ. ಅಂದುಕೊಂಡಿದ್ದನ್ನು ಸರಳವಾಗಿ ಮಾಡಿ ಮುಗಿಸುತ್ತಾರೆ. ಬಂಧುಗಳೊಂದಿಗೆ ಉತ್ತಮ ಸಂಬಂಧ ಹೊಂದಿರುತ್ತಾರೆ. ಪಾಪಗಳ ಪಾಪಗ್ರಹಗಳೊಂದಿಗೆ ಸಂಪರ್ಕ ಹೊಂದಿದ್ದರೆ ಪತಿ ಅಥವಾ ಪತ್ನಿ ಪೀಡಿತನಾಗಿರುತ್ತಾರೆ. ಸಪ್ತಮಾಧಿಪತಿ ಎರಡನೇ ಭಾವದಲ್ಲಿ ಶುಭಗ್ರಹವಾಗಿ ಏಕಾಂಗಿಯಾಗಿ ಕುಳಿತುಕೊಂಡರೆ ಕುಟುಂಬದಲ್ಲಿ ಸೌಖ್ಯ, ಮದುವೆಯಾದ ಮೇಲೆ ಶ್ರೀಮಂತಿಕೆ ಬರುತ್ತದೆ, ಮದುವೆಯಾದ ಮೇಲೆ ಉನ್ನತ ವ್ಯಾಸಂಗ ಮಾಡಬಹುದು. ಪಾಪಗ್ರಹಗಳಿಂದ ಕೂಡಿದ್ದರೆ ತದ್ವಿರುದ್ಧ ಫಲಗಳನ್ನು ಅನುಭವಿಸಬೇಕಾಗುತ್ತದೆ.
ಸಪ್ತಮಾಧಿಪತಿ ಮೂರನೇ ಭಾವದಲ್ಲಿ ಶುಭವಾಗಿದ್ದರೆ ಜಾತಕನು ಪರಾಕ್ರಮಿಯಾಗಿರುತ್ತಾನೆ. ಸ್ಪೋರ್ಟ್ಸ್ಮನ್ ಅಥವಾ ಸ್ಪೋರ್ಟ್ಸ್ ವುಮೆನ್ ಆಗಿರುತ್ತಾರೆ. ಜಾತಕನು ತನ್ನ ಸಂಗಾತಿಯ ಸಹೋದರ ಅಥವಾ ಸಹೋದರಿಯೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿರುತ್ತಾರೆ. ಪಾಪಗ್ರಹದಿಂದ ಬಾಧಿತನಾಗಿದ್ದರೆ ತದ್ವಿರುದ್ಧ ಫಲವನ್ನು ಅನುಭವಿಸಬೇಕಾಗುತ್ತದೆ. ಸಪ್ತಮಾಧಿಪತಿ ನಾಲ್ಕನೇ ಮನೆಯಲ್ಲಿ ಶುಭಗ್ರಹವಾಗಿ ಕುಳಿತುಕೊಂಡರೆ ಕುಟುಂಬದಲ್ಲಿ ತಾಯಿಯೊಂದಿಗೆ ಅಥವಾ ಅತ್ತೆಯೊಂದಿಗೆ ಅನ್ಯೋನ್ಯವಾಗಿ ಇರುತ್ತಾರೆ. ಸುಖ ಸಂಸಾರ, ಉದ್ಯೋಗ, ವ್ಯವಹಾರ, ಆಸ್ತಿಪಾಸ್ತಿ, ವಾಹನ ಸೌಖ್ಯ ಇರುತ್ತದೆ. ತುಂಬ ಶಿಕ್ಷಣವಂತರಾಗಿರುತ್ತಾರೆ. ಪಾಪಗ್ರಹಗಳೊಂದಿಗೆ ಸಂಯೋಜನೆ ಆಗಿದ್ದರೆ ಆಸ್ತಿಯನ್ನು ಕಳೆದುಕೊಂಡು ಸಂಸಾರದಲ್ಲಿ ಬಿರುಕು ಬರುವ ಸಾಧ್ಯತೆ ಇದೆ. ಸಪ್ತಮಾಧಿಪತಿ ಪಂಚಮದಲ್ಲಿ ಶುಭವಾಗಿದ್ದರೆ ಪ್ರೇಮಿಸಿ ಮದುವೆಯಾಗಬಹುದು ಅಥವಾ ಮದುವೆ ಆದ ಮೇಲೆ ಯಥೇಚ್ಛವಾಗಿ ಸಂಗಾತಿಯನ್ನು ಪ್ರೀತಿಸುತ್ತಾರೆ, ಅನ್ಯೋನ್ಯವಾಗಿರುತ್ತಾರೆ. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಇಬ್ಬರು ಸೇರಿ ತಲೆಕೆಡಿಸಿಕೊಳ್ಳುತ್ತಾರೆ. ಏಳನೇ ಮನೆಯ ಅಧಿಪತಿ ಪಂಚಮದಲ್ಲಿ ಬಾಧಿತನಾಗಿದ್ದರೆ ವ್ಯತಿರಿಕ್ತ ಫಲಗಳನ್ನು ಅನುಭವಿಸಬೇಕಾಗುತ್ತದೆ. ಸಪ್ತಮಾಧಿಪತಿ ಆರನೇ ಮನೆಯಲ್ಲಿ ಕುಳಿತರೆ ಸಹೋದರ ಮಾವನ ಸಂಬಂಧಿಯೊಂದಿಗೆ ಮದುವೆಯಾಗಬಹುದು. ಮದುವೆಯಾದ ಮೇಲೆ ಸಾಲ, ರೋಗ ಉಲ್ಬಣಿಸಬಹುದು. ಶುಕ್ರನೊಂದಿಗೆ ಪಾಪಗ್ರಹದ ಸಂಯೋಜನೆ ಆಗಿದ್ದರೆ ಕಾಮಾಸ್ ಕಾಮ ಆಸಕ್ತಿ ಸಂಗಾತಿಯೊಂದಿಗೆ ಕಡಿಮೆ ಇರಬಹುದು. ಇದನ್ನು ಆ ಗ್ರಹದ ದಶಾಭುಕ್ತಿ ಬಂದಾಗ ಗೋಚಾರವಾಗುತ್ತದೆ. ಹಾಗೆಯೇ ಮಕ್ಕಳು ಆಗದೇ ಇರುವ ಪರಿಸ್ಥಿತಿ ಬರಬಹುದು. ಸಪ್ತಮಾಧಿಪತಿ ಸಪ್ತಮದಲ್ಲಿ ಶುಭವಾಗಿದ್ದರೆ ತುಂಬ ಸುಂದರವಾಗಿರುತ್ತಾರೆ, ತುಂಬ ಶ್ರೀಮಂತಿಕೆ ಇರುತ್ತದೆ, ಒಬ್ಬರನ್ನೊಬ್ಬರು ಅರಿತು ಬೆರೆತು ಬಾಳುತ್ತಾರೆ. ಅದೇ ಪಾಪಗ್ರಹಗಳೊಂದಿಗೆ ಪಾಪಗ್ರಹಗಳಾದ ಕೇತು, ರಾಹುವು, ಶನಿ ಇದ್ದರೆ ಮದುವೆ ನಿಧಾನವಾಗುತ್ತದೆ, ಸಂಸಾರದಲ್ಲಿ ಬಿರುಕು ಬರಬಹುದು. ರಾಹುಕೇತು ಶಾಂತಿ ಮಾಡಿಕೊಂಡು ಮದುವೆಯಾದರೆ ಉತ್ತಮ. ಸಪ್ತಮಾಧಿಪತಿ ಎಂಟನೇ ಮನೆಯಲ್ಲಿದ್ದರೆ ಜಾತಕನು ರಹಸ್ಯ ವಿಚಾರವನ್ನು ಯಾವುದೇ ಕಾರಣಕ್ಕೂ ಬಾಯಿ ಬಿಡುವುದಿಲ್ಲ. ಅವನ ಮನಸ್ಸಿನಲ್ಲಿ ಏನಿದೆ ಎಂದು ತಿಳಿದುಕೊಳ್ಳುವುದು ಸಂಗಾತಿಗೆ ಕಷ್ಟ. ಯಾವಾಗಲೂ ಅಪನಂಬಿಕೆ, ಅನುಮಾನ. ಇಂಥವರು ಸಂಸಾರದಲ್ಲಿ ಎಷ್ಟೇ ಬಿರುಕಿದ್ದರೂ ಯಾರಿಗೂ ಹೇಳದೆ ಅವರೇ ಸಹಿಸಿಕೊಂಡು ವಿಚ್ಛೇದನೆ ವಿಚ್ಛೇದನೆ ಪಡೆಯದೆ ಜೀವನ ಸಾಗಿಸುತ್ತಾರೆ. ಸಪ್ತಮಾಧಿಪತಿ ಒಂಬತ್ತನೇ ಮನೆಯಲ್ಲಿ ಇದ್ದರೆ ಮದುವೆ ಆದ ಮೇಲೆ ಭಾಗ್ಯೋದಯ ಆಗುತ್ತದೆ. ಒಳ್ಳೆಯ ಸಂಸ್ಕಾರವಂತರಾಗಿರುತ್ತಾರೆ ಹಾಗೂ ಧರ್ಮ ಕರ್ಮವಂತರಾಗಿರುತ್ತಾರೆ. ತಂದೆ ತಾಯಿಗೆ ಹೆಚ್ಚಿನ ಗೌರವ ಕೊಡುತ್ತಾರೆ. ಪಾಪಗ್ರಹದೊಂದಿಗೆ ಸಪ್ತಮಾಧಿಪತಿ ಸಂಯೋಜನೆ ಆಗಿದ್ದರೆ ಆ ದೆಸೆ ಬಂದಾಗ ಜಾತಕನ ತಂದೆಗೆ ತೊಂದರೆಯಾಗಬಹುದು. ಸಪ್ತಮಾಧಿಪತಿ ದಶಮದಲ್ಲಿ ಇದ್ದರೆ ಜಾತಕನು ಸಂಗಾತಿಯನ್ನು ಸೇರಿಕೊಂಡು ವ್ಯವಹಾರ ಮಾಡಬಹುದು ಅಥವಾ ಇಬ್ಬರೂ ಕೆಲಸಕ್ಕೆ ಹೋಗಿ ದುಡಿ ದುಡಿಯಬಹುದು. ಒಬ್ಬರಿಗೊಬ್ಬರು ಸಮಯ ಕೊಡಲು ಸಮಯ ಸಾಕಾಗದೆ ಭಿನ್ನಾಭಿಪ್ರಾಯ ಬರಬಹುದು. ಸಪ್ತಮಾಧಿಪತಿ ಹನ್ನೊಂದನೇ ಮನೆಯಲ್ಲಿದ್ದರೆ ಸಂಗಾತಿಯಿಂದ ವಿಪರೀತ ಲಾಭ ಸಿಗುತ್ತದೆ. ತಂದೆಯ ತಂದೆ ಕಡೆಯ ಸಂಬಂಧಿ ಆಗಬಹುದು. ಪಾಪಗ್ರಹದ ಸಂಯೋಜನೆಯಾದರೆ ಆ ದಶಾಭುಕ್ತಿ ಬಂದಾಗ ಪಿತ್ರಾರ್ಜಿತ ಆಸ್ತಿ ಕಳೆದುಕೊಳ್ಳುವ ಸಂಭವ ಬರಬಹುದು. ವೀಕ್ಷಕರೇ, ಸಪ್ತಾ ಸಪ್ತಮಾಧಿಪತಿ ಹನ್ನೆರಡನೇ ಮನೆಯಲ್ಲಿದ್ದರೆ ಜಾತಕನಿಗೆ ಸಂಗಾತಿಯೊಂದಿಗೆ ಅನ್ಯೋನ್ಯವಾಗಿ ಬದುಕಲು ಸಾಧ್ಯವಿಲ್ಲ. ಆವಾಗ ಆವಾಗ ಸಂಗಾತಿಯನ್ನು ಬದಲಾಯಿಸುತ್ತಾ ಬದಲಾಯಿಸುತ್ತಾ ಇರುತ್ತಾನೆ ಅಥವಾ ವಿಚ್ಛೇದನ ವಿಚ್ಛೇದನ ಪಡೆದುಕೊಳ್ಳಬಹುದು ಅಥವಾ ಹೊರದೇಶದಲ್ಲಿ ಕೆಲಸಕ್ಕಾಗಿ ಹೋಗಿರಬಹುದು. ಪಾಪಗ್ರಹದ ಸಂಯೋಜನೆ ಆಗಿದ್ದರೆ ಆ ದಶಾ ಅಥವಾ ಭುಕ್ತಿ ಕಾಲದಲ್ಲಿ ಸಂಗಾತಿಯ ಮರಣ ಬರಬಹುದು ಅಥವಾ ವಿಚ್ಛೇದನ ಪಡೆದು ಬೇರೆ ಇನ್ನೊಂದು ಮದುವೆ ಆಗಬಹುದು. ಇದನ್ನೆಲ್ಲ ಮೇಲ್ನೋಟಕ್ಕೆ ನೋಡಿ ಸ್ಥಾನಬಲದಿಂದ ನಿಖರವಾಗಿ ಹೇಳಲು ಸಾಧ್ಯವಿಲ್ಲ. ಗ್ರಹದ ನಕ್ಷತ್ರಾಧಿಪತಿ ಯಾವ ನಕ್ಷತ್ರದಲ್ಲಿ ಆ ಗ್ರಹ ಸಂಚರಿಸುತ್ತಾ ಇರುತ್ತದೆ, ಆ ಸಪ್ತಮಾಧಿಪತಿ ಗ್ರಹದ ಯಾವ ಡಿಗ್ರಿ ಅಂತರದಲ್ಲಿ ಇದೆ ಎಂದು ವಿಮರ್ಶೆ ಮಾಡಿ ಹೇಳಬೇಕಾಗುತ್ತದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹೆಚ್ಚು ಶೇರ್ ಮಾಡಿ. ನಮ್ಮ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ನೋಟಿಫಿಕೇಷನ್ ಬರಲು ಬೆಲ್ ಬಟನ್ ಒತ್ತಿ. ಶುಭವಾಗಲಿ, ನಮಸ್ಕಾರ.